ಏ ನಿನ್ನ ಹೆಣ ಎತ್ತಲಿ, ನಿನ್ನ ಕುಣಿಯಾಗಿಟ್ಟು ಕುಣ್ಕೊಂಡ ಬರ್ಲಿ, ಉಗಿದು ಬಂದು ಉಗಿ ಉಣ್ಲಿ, ಗ್ವಾಡಿ ಕುಂದ್ರಿಸಿ ಊಟಕ್ಕೆ ಬರ್ಲಿ, ಸ್ಥಿತಿಗೆ ಕಟ್ಟಿ ಸಿಂಗಾರ ಮಾಡ್ಲಿ, ನಿನ್ನ ಚೊಣದಾಗ ಚೋಳ ಬಿಡ್ಲಿ, ನಿನ್ನ ಉಡ್ದಾರ್ದಾಗ ಉಪ್ಪು ತಿನ್ಲಿ, ನಿನ್ನ ಕಣ್ಣ ಖಾರ ತುಂಬಲಿ, ನಿನ್ನ ಮೂಗುನ್ಯಾಗ ಊಟ ಜಡಿಲಿ, ಕಣ್ಣಿಗಿನ್ನರ ಕಾಂತವೇ ನೀಲೆ ಬಂದು ಪಡ್ ಪಡ ಹಂಗ ಹಾಯ್ತಿಲ್ಲ.
ಲೇ ಲೇ ಮದರಂಗಿ, ನಾನೇ ನಿನ್ನ ಮುದ್ದಿನ ಮನ್ಮಥ ಮುರಾರಿ.
ಅಯ್ಯೋ ಮುರಾರಿ ನೀನಾ? ಹೇಳಿ ಹೊಡಿ ಬರ್ದಿತ್ತೀನ?
ಅಯ್ಯೋ, ಮೊದಲ ಹೇಳಬಾರ್ದನ, ಕೇಳಿ ಹೊಡಸ್ಕೋತೀಯನ ನೀ?
ನೀವ್ ಹೊಡ್ಯಾಕ ರೆಡಿ ಅಂದ್ರ ನಾ ಬೆಳತನ ಹೊಡಸ್ಕೊಳಕ್ ರೆಡಿನ.
ಮೊದಲ ಹೇಳಬಾರ್ದನ, ಬುದ್ಧಿ ಕಟ್ಕೊಂಡ ಬರ್ತಿದ್ನಿ. ಕರೆಕ್ಟ್ ನಿಂದ ಹೊಡ್ಯಾಂಗ ಸೆಂಟ್ರಕ್ಕ ಹೊಡಿತಿದ್ನಲ್ಲ.
ಓಯ್ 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 ಓಯ್, हे प्रभु, हे हरिराम कृष्ण जगन्नाथ प्रेमानंद, ये क्या हुआ? ಏನ್ ಹೊಡಿದು ಹಂಗ ಹೊಡಿತಿದ್ದಿ?
ಗಾಬರಿ ಆಗ್ಬೇಡ, ತೆಲಿ ತೆಲಿ.
ಆ ಬಾ ಬಂದೀಯ. ಹಂಗೇನಾರ ನೀ ಮಾಡಿದ್ದಿ ಅಂದ್ರ ನಮ್ಮಪ್ಪ ಈ ಊರಾಗ ಗ್ರಾಮ ಪಂಚಾಯತಿ ಅಧ್ಯಕ್ಷ ಅದಾನ ದೋಸ್ತ. ನಿನ್ನ ಕೋಳಿ ಕಾಲದವಲ್ಲ, ಎರಡು ಕಾಲ ಮಾಡೋದು ಕೋಲಾಟನ ಆಡ್ತಿದ್ದ.
ಈ ನನ್ನ ಕೆಬ್ಬಣಂತದ ಬಾವಡಿಗೆ ಏನಾದರೂ ಮುಟ್ರ ಟ್ರೀಟ್ಮೆಂಟ್ ಕೊಡಾಕ ನೀ ಅದಿಲ್ಲ ನಮ್ಮೂರ ಫೇಮಸ್ ನರ್ಸ್ ಬಾಯಿ ಮದರಂಗಿ.
ಹಾ. ಹಾ, ಹೌದೇ? ಆ ಅವ ಎಬ್ಸಂಗಿಲ್ಲ, ನೀ ಎದ್ದೋಗ್ಬಿಡು. ಒಂದು ಗುಳಿಗೆ ತಗೊಂಡ್ರ ಒಂದು ತಾಸು ನಿದ್ದೆ ಬರುತ್ತ ದೋಸ್ತ.
ಒಂದು ನಿದ್ದಿ ಗುಳಿಗೆ ತಗೊಂಡ್ರ ಎಷ್ಟು ತಾಸರ ನಿದ್ದೆ ಬರ್ತೈತಿ?
ಒಂದು ತಾಸು ನಿದ್ದೆ ಬರುತ್ತಾ?
ಒಂದು ಗುಳಿಗೆಗೆ ಒಂದು ತಾಸು ಆದ್ರ ಆರು ಗುಳಿಗೆಗೆ 6 ತಾಸು.
ಹ.
ಆ ಆರು ಗುಳಿಗೆ ರೊಕ್ಕ ನಾನಾ ಕೊಡ್ತಾನೆ ಕರೆ, ನಿಮ್ಮ ಅಪ್ಪಗ ಈ ಆರು ಗುಳಿಗೆ ಹಾಕಿ ಅವನ ಮಣಗಿಸಿ ಬಾರ.
ಯಾಕ?
ಯಾಕಂತ ಕೇಳ್ತಿಲಿ, ಸಾಕು ಸಾಕಾಗೈತಿ ಅವನಕ ಆಟ. ನಾ ಎಲ್ಲಿ ಹೊಕ್ಕಣ ಅಲ್ಲಿ ಸಂಡಾಸ್ಕೊ ಹೋದಂಗ ಹಂದಿ ಬೆನ್ನಿದ್ದಂಗ ಬೆನ್ನ ಹತ್ತಿರ್ತಾನ.
ಅಷ್ಟು ಗುಳಿಗೆ ಏನಾರ ನಾ ನಮ್ಮ ಅಪ್ಪಗೋದ ಹಾಕ್ಸಿದ್ನಿ ಅಂದ್ರ ನಮ್ಮ ಪರ್ಮನೆಂಟ್ ನಿದ್ದೆ ಮಾಡ್ತಾನ.
ಭಾಳ ಚಲೋ ಆತ್ ನೋಡ, ಮುಂದೆ ನಮ್ಮ ದಾರಿಗೆ ಯಾರು ಅಡ್ಡ ಬರಂಗಿಲ್ಲ.
ಚಲೋ ಹೇಳ್ಕೊಡ್ತಿ ಬಿಡು. ನಿಮ್ಮಪ್ಪನ ಹಿಂಗ ಸಾಯಿ ಹೊಡ್ದಿ ಏನ್ಲಿ ನೀನು?
ನನ್ನ ಮಗನ ಲವ್ ಸ್ಟೋರಿಗೆ ಆಟ ಆಗಬಾರ್ದು, ಮುಂದೆ ಸಸಿ ಕೈಲಿ ತಿನ್ನೋದು ರೊಟ್ಟಿ ತಿನ್ನಬಾರ್ದಂತ ಅವ್ರ ಮ್ಯಾಗ ಸೇರ್ಯಾರ.
ಹಾ, ಹೌದಾ? ಓಲಿ ಓಲಿ, ಇಡೀ ಇಡೀ ಪಟ್ನ ತಗೋಲಿ, ಹಿಡ್ಕೋಲಿ ಹಿಡ್ಕೋಲಿ.
ಹಿಂಗ್ಯಾಕೆ ಕೊಡ್ತಿಲಿ ಕಾಂಡಮ್ ಪಾಕೆಟ್ ಮುಚ್ಚಿ ಕೊಟ್ಟಂಗ?
ಲೇ ಪಬ್ಲಿಕ್ ಐತ್ಲೆ, ಹಾಯ್ ಸೂರ್ನಾಗಿಟ್ಟು ಹೊಡಿಬೇಡ್ಲೇ ಅಪ್ಪ. ಮೊನ್ನೆ ನೀ ಹೇಳಿದ್ದಿಲ್ಲ ಮೈ ಕೈ ಭಾಳ ನೋಸಾಕತ್ತವ ಅಂತೇಳಿ, ಅದಕ್ಕಂದಲೇ ಒಂದು ಮೈ ಕೈ ನೋವು ಎಲ್ಲ ಬಟಾ ಬೈಲಾಗುವಂಗ ಪಿನ್ ಕ್ಲಿಯರ್ ಗುಳಿಗೆ ತಂದು ಕೊಟ್ಟಿನಿ. ಇದನ್ನ ರಾತ್ರಿ ಅರ್ಧ, ಮಧ್ಯಾಹ್ನ ಅರ್ಧ, ಮುಂಜಾನೆ ಅರ್ಧ ನುಗ್ಗಿ ಮಕ್ಕೊಂಡ್ಬಿಡು ದೋಸ್ತ. ಹೋಗಿಲ್ ಬಿಡು. ಇದೇನಿದ ಹೈ ಸ್ಪೀಡ್ ಒಳಗ ಕಾಕಿ ಹಂಗೆ ಹಾಕೊಂಡ್ ಹೊಂಟಿಯಲ್ಲ?
ಮದರಂಗಿ, ಅಪಶಕುನ ಮಾಡಿದ್ ನೋಡು. ಇವತ್ತು ನಮ್ಮ ವಜ್ರಕಾಂತ್ ಕಾರ್ ಡ್ರೈವರ್ ಅವ ಮಾಳಿ ಬಸ್ಯ ಕೈ ಕೊಟ್ಟಾನಂತೆ.
ಹಾ,
ಹೀಗಾಗಿ ಅವನು ಕರ್ಕೊಂಡು ಹುಬ್ಳಿಗೆ ಹೊಂಟೇನ, ಹುಬ್ಳಿಗೆ ಹೊಂಟೇನ.
ಅಯ್ಯ ನಿನಗೂ ಹೊಡ್ಯಾಕ ಬರುತ್ತನೋ
ಏನದು?
ಕಾರ?
ಅದರ ಕಾಳಜಿ ನೀ ಬಿಡ. ಮುಂದೆ ಎರಡು ಗುಂಡನು ಹೆಡ್ಲೈಟ್ ಹಚ್ಚಿ ತೆಳಗ ಗೇರ್ ಹಾಕಿ ಹೊಡ್ಯಾಕತ್ನಂದ್ರ ಹಗಲು ಅನ್ನಂಗಿಲ್ಲ, ರಾತ್ರಿ ಅನ್ನಂಗಿಲ್ಲ. ಏಕೂ ಸಾಕಿ ನನ್ನ ಹೊಡೆತಕ್ಕ ಗಾಡಿ ಉಯ್ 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 ಅಂತೈತ್ ನೋಡ.
ಅಯ್ಯ ಹಂಗ್ಯಾಕನ್ನತ್ತದ? ಉಯ್ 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 ಅಂತ ಯಾಕನ್ನತ್ತ?
ಏಕೂ ಸಾಕಿ ನನ್ನ ಹೊಡೆತಕ್ಕ ಹೀಟಿಗೆ ಹೆಚ್ಚಾಗಿ ಗಿರಿಸ್ಬೇಕಂತ ಒದರ್ತೈತಿ. ಅದರಾಗ ನಮ್ಮೂರಾಗ ಭಾಳ ಫೇಮಸ್ ಮಿಸ್ತ್ರಿಗಳು ಅದಾರ. ನಮ್ಮ ಕರಿ ಸಿದ್ದೇಶ್ವರ ಗ್ಯಾರೇಜ್ ಅಂದ್ರೆ ಊರಾಗ ಒಂದು ಬ್ರ್ಯಾಂಡ್ ಐತಿ.
ಹಾ ಹಾ,
ಏನು ಕೇಳ್ತಿ ಅಂದ್ರೆ ಅದ್ರಾಗ ಸಸಲಾದಿ ರವಿ ಅವರು, ನಮ್ಮ ರಾಜು ಅವರು ಗಿರಿ ಸೇರಿಸಿ ಆಯಿಲ್ ಚೇಂಜ್ ಮಾಡಾಕ ಭಾಳ ಫೇಮಸ್ ಅದಾರ ನೋಡ.
ನೀ ಇಷ್ಟು ಚಂದ ಹೊಡಿತಿ ಅಂದ್ರ ನಂದು ಒಂದೈತಿ, ಬರ್ತೀಯ ಹೊಡ್ಯಾಕ?
ಏನು ನಿಂದು?
ಆಂಬ್ಯುಲೆನ್ಸ್ ಗಾಡಿ ಮೊದಲ ಹೊಸಾದೈತಿ.
ಅದು ಹೊಸಾದಿದ್ರೆ ಏನಾತು ಬಿಡ.
ಹ್ಮ್
ನಮ್ಮ ರವಿನ ಕೈಯಾಗ ರಾಜುನ ಕೈಯಾಗ ಎಂತೆಂಥ ಗಾಡಿಗಳು ತಡೆದಿಲ್ಲ. ಇನ್ನು ಹೊಸ ಗಾಡಿ ಇದ್ದ ಇಂಥ ಹಳಿ ಗಾಡಿ ಬಿಡ್ತಾರನ, ಅದ್ರ ಕಾಳಜಿ ನೀ ಬಿಡ. ಆಗಾಗ ಗಿರಿ ಸೇರಿಸಿ ಹೊಡ್ಯಾಕತ್ನ ತಾವ ಸಡ್ಲಕ್ಕಾವ.
ಹಾ, ಏನ್ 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 ಸಡ್ಲಕ್ಕಾವು?
ಗಾಡಿ ಇಂಜನ್ಗಳು ದಿನ ಕಳೆದಂಗ ನಾ ಎಷ್ಟು ಸಲ ಹೊಡಿತೀನಿ, ಯಾವಾಗ ಹೊಡಿತೀನಿ ಒಂದು ನನಗೆ ತಿಳಿಯಾಗ ಬರಂಗಿಲ್ಲ, ತಿಳಿಯಾಗ ಬರಂಗಿಲ್ಲ.
ಹಾ, ಯವ್ವ ನೀವ್ ಇಷ್ಟ ಚಂದ ಹೊಡಿತೀರ ಹಂಗಾರೆ ಮತ್ತೆ ಅಕ್ಕ ಹೆಂಗಿದ್ರು ಬಂದ ಬಿಟ್ಟು ಹೊಡ್ಯಾಕ ನಮ್ಮ ಆಂಬ್ಯುಲೆನ್ಸಿಗೆ ನೀನ ಪಿಕ್. ತಡಿ ತಡಿ ಹೊಡಿತನ್ ತಡಿ, ಅಟ್ಯಾಕ ಅವಸರ? ಏಕದಮ್ ಹೊಡಿ ಅಂದ್ರ ನೀಡುತ್ತನ? ಸ್ವಲ್ಪ ಸ್ವಲ್ಪ ಹೊಡಿಬೇಕು ಅಂದ್ರ ಗಾವಾಗತ್ತ ಗಾಡಿ ಹೊಡ್ಯಾಕ. ಹಂಗಾರೆ ಇವತ್ತು ಆಂಬುಲೆನ್ಸಿಗೆ ನೀನ ಪೇಕ್.
ಅಯ್ಯೋ ಮದರಂಗಿ, ಇಟ್ಟು ನನಗೆ ನೀ ಪರ್ಮಿಷನ್ ಕೊಟ್ರ ಮುಂದಿಂದ ಏನು ಕೇಳ್ತಿ ಬಡ್ತಾ? ಹೆಂಗಿದ್ರು ನಮ್ಮ ಸಾವಕಾರನ ವಜ್ರಕಾಂತ ಕರ್ಕೊಂಡು ಹುಬ್ಳಿಗೆ ಹೊಂಟೇನು.
ಹಾ,
ಹುಬ್ಳಿಯಿಂದ ಬರಾಗ ನಾ ಹೆಂಗಿರು ಧಾರವಾಡ ಮೇಲೆ ಬರಬೇಕು. ಅಲ್ಲಿರ್ತಾವಲ್ಲ ಸ್ಪೆಷಲ್ ಪೇಡೆ, ಬರುವಾಗ ನಿನಗೆ ತರ್ತೀನಿ. ಹುಬ್ಬಳ್ಳಿ ಲಾಜ್ನಾಗ ವಸ್ತಿ ಮಾಡಾಕ.
ಮಾತಾಡ್ತಾಡ ಹೊಡೆ ಅವನವನ ತಂಡಾಗ ತಿಂಡಿ ಹೇಳುವಂಗ.
ಹೇ ಬಾರ ಹುಡುಗಿ ಹುಬ್ಳಿ ಧಾರವಾಡ ನೋಡಕ, ಹೇ ಬಾರ ಹುಡುಗಿ ಹುಬ್ಳಿ ಧಾರವಾಡ ನೋಡಕ.
ಹೌದ.
ಈ ಹುಡುಗಿ
ತಿಂಡಿದ್ರ ಶೆಡ್ಡಿಗೆ ಬಾ.
ನಡಿ.
ಹಾ, ಶೆಡ್ ಬೇಡ, ತಗಡಿನ ಸಂಧ್ಯಾಗ ಬಾ.
ಜಮಖಂಡಿ ಲಾಜ್ನ್ಯಾಗ ಮಸ್ತಿ ಮಾಡಕ,
ಹೌದಾ?
ಜಮಖಂಡಿ ಲಾಜ್ನ್ಯಾಗ ಮಸ್ತಿ ಮಾಡಕ.
ಓ ಓ ಓ ಓ.
ನಮ್ಮ ಜಮಖಂಡಿ ಬಸ್ ಸ್ಟ್ಯಾಂಡ್ ಬೇಡದ್ರ ನಮ್ಮ ಹಳಮಣಿ ಮಾದೇವನ ಸಡ್ಡ ಐತಿ, ಅಲ್ಲಿಗೆ ಬಾ.
ಗುದ್ದಕ್ಕಾಕ ಒಂದು ತಡ್ಕೊ ತಡ್ಕೊ ಬಾಯ್ಲೆ. ಎಲ್ಲಿಗೆ?
ನಮ್ಮ ಅಮ್ಮನ ಸಡ್ಡ.
ಶೆಡ್ಡ ಮೊದ್ಲು ಚಡ್ಡಿ ಕಟ್ಟ ಕಟ್ಕೊ, ಆಮೇಲೆ ಶೆಡ್ಡಿ ಕರ್ಕೊಂಡು ಹೋಗುವಂತೆ.
ಸಡ್ಡಿಗೆ ಬಾಳ ತೋರ್ತನ ಚಡ್ಡಿನೂ.
ಅಯ್ಯಯ್ಯ ತೋರಿಸ್ತಾನ ಲೇ. ನಿನ್ನಂತವ್ರನ್ನ ಎಷ್ಟು ಮಂದಿ ಅಳಗಾಡಿಸಿ ಕೈ ಬಿಟ್ಟಿಲ್ಲ, ನನ್ನ ಮುಂದೆ ದಿಮಾಕ್ ಮಾಡಕ್ ಬರ್ತೇನೆ.
ನೀ ಎಲ್ಲಾರು ನೋಡಿಬೋದ, ಆ ಹುಣ್ಣೂರಾಗ ಈ ಹುಲಿ ನೋಡೋದು ಭಾಳ ಕಠಿಣ ಐತಿ.
ಬೇಡ ದೋಸ್ತ, ಯಾವ ಶೆಡ್ಡನು ಬೇಡ, ತಗಡಿನ ಸಂದಿನೂ ಬೇಡ. ನಾವೊಂದ್ ಜಾಗ ಕರ್ಕೊಂಡು ಹೋಗಿ ಬರ್ತೀವಿ
ನೀ ಎಲ್ಲಿ ಐತಿ ಅಲ್ಲಿ?
ನಿಮ್ಮೂರ ಹಳ್ಳದಾಗ ಕಬಡ್ಡಿ ಆಡಾಕ.
ಹುಡುಗ ಕಲ್ಲ ಪ್ರೀತಿ ಪ್ರೀತಿ ಯಾಕ ನನ್ನ ಪೂರಿ ನಂಗ ಮಾಡಿದಿ ನನ್ನ ಪೋರಿ ಯಾಕಿಂಗ ಆಡ್ತಿ ನರುದಿರಿ ನಾಚಿಕೆನ್ನುದಿಗೆ ಕಟ ಕಕ್ರಿಯಾಟ ತಿಳಿದ ಬಣ್ಣ ಹಚ್ಚಿ ಬ್ಯಾಡ ನೀ ಪೋರಿಲೇ. ಲಲ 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 ಲಲ.
ಮಾತಿನ ಗಿಳಿಯೇ ಮೂಕಳಾದೆಯ, ಪ್ರೀತಿಯ ಮರೆತು ದೂರವಾದೆಯ, ಓ ಗಿಳಿ ಓ ಗಿಳಿ ನನ್ನ ಅಂಗಯ್ಯ.
ಗಣಿ ಆಡುಬಾ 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 ಮಾತಿನ ಗಿಳಿಯೇ ಮೂಕನಾದೆಯ, ಪ್ರೀತಿಯ ಮರೆತು ದೂರವಾದೆಯ.
ನೋಡಿ ನೋಡಿ ನಾನು ಅದಾಳ, ನೋಡಿ ನಾಳ.
ಕುತ್ತಾಳಕಿನೂ ಇಲ್ಲೇ.
ನೋಡಿ ನೋಡಿ ಇಲ್ಲೇ ಅದಾಳ, ಎಲ್ಲೇ ಅದಾಳ.
ದಯವಿಟ್ಟು ಎಲ್ಲ ಪ್ರೇಕ್ಷಕರ ವಿನಂತಿ, ಈ ನಮ್ಮ ನಾಟಕ ಇರೋದು ಯೂಟ್ಯೂಬ್ ಲೈವ್ ಐತಿ, ಯಾರಾದ್ರೂ ಬೇಕಾದ್ರೂ ಯೂಟ್ಯೂಬ್.
ಇವ್ಯಾವ ನಾ ಏನ್ ಹೇಳ್ತಾನಂದ್ರೆ ಏನನ್ನ ಹೋಗ್ತಿರ್ಕನಲ್ಲ. ಹೋಗಲೇ ಹೋಗ ನೀನು, ಹೋಗಕ್ಕೆ ಸಬಾಯಿ. ನೀನು ನಿಮ್ಮ ಸಾವುಕಾರ ಇಬ್ರು ಕೂಡಿ ಯಾವ್ದಾರ ಒಂದು ದೊಡ್ಡದೇ ತೆಗ್ಗನ ಬಿದ್ದು ನಾವು ಶಟ್ಟದವ್ರೆ. ಯವ್ವ ಮಾಡಬಾರ್ದವ್ವ ಯವ್ವ ಯವ್ವ. ನರ್ಸ್ ಕೆಲಸ ಮಾತ್ರ ಮಾಡಕ್ ಹೋಗ್ಬಾರ್ದು. ಕರನ ಓ ಮರಯ, ರಾತ್ರಿ ಅನ್ನಂಗಿಲ್ಲ ಹಗಲ್ ಅನ್ನಂಗಿಲ್ಲ. ಯಾವ ಮನೆಗೆ ಬರ್ತಾನೋ ಯಾವ ಹೊಕ್ಕನೋ. ಒಬ್ಬ ಬರ್ತಾನ ನಂದಿಲ್ಲಿ ನೋಸಾಕತೈತಿ, ಇನ್ನೊಬ್ಬ ಬರಾಕತ್ತಾನ ನಂದಿಲ್ಲಿ ಉರಿತೈತಿ, ಇನ್ನೊಬ್ಬ ಬರ್ತಾವ ನಂದು ಸೋರಾಕತೈತಿ ಅಂತ. ಎಲ್ಲರದು ನೋಡಿ ನೋಡಿ ನಂದ ನನಗೆ ದಿಕ್ಕು ತೋರಿಸ್ದಂಗ ಆಗೈತಿ. ಕರಣ್ರಿ ಮಾಡಿಸ್ಕೊತಾನ ಮಾಡಿಸ್ಕೊಂತಾರ, ರೊಕ್ಕಾರ ಕೊಡ್ಬೇಕಿಲ್ಲ, ಅದನ್ನ ಕೊಡಂಗಿಲ್ಲ. ಬರೇ ಪುಗ್ಸಟ್ಟಿ ಗಂಡಸರ ಅದಾವ ಇಲ್ಲಿ.
ಆ ವರ್ಷ ಹಂಗಾತ, ಈ ವರ್ಷ ಹಿಂಗಾತ, ಸುಡುವು ಬಿಸಿಲಾಗ ಮಳಿಯಾತ, ಸುಡುವು ಬಿಸಿಲಾಗ ಮಳಿಯಾತ, ಮದರಂಗಿ ಈ ಕೊಟ್ಟ ಔಷಧಿ ಮಾಯಾತ.
ಲವ್ವಾತೋ ಲಪಡಾತೋ
ಚಾಲೂ ಮಾಡ್ಲಿಕ್ಕೆ.
ಮೊನ್ನೆ ಇವನ ಮದುವೆ ಆತೋ. ಸಾರಿ ಅಂಕಲ್, ಬಾದಿನ ಆಗೈತಲ್ಲ ನಿಂದ ಆಗಿ.
ಆ ಹುಡುಗನ್ ನೋಡಿ ಏನ್ ಮತ್ ನನಗೆ ಅಂಕಲ್ ಅನ್ನಕ್ಕೆ.
ಕೈ ಮುಗಿತೀನಿ ಮದುವೆಗೆ ಬಾರಿ ಎನ್ನತಿತ್ತು. ನಾ ಅಲ್ಲಿ ನೀ ಅಲ್ಲಿ ಮರಗುವುದಾತ ಮನದಲ್ಲಿ, ನಾ ತಿರುಗಿದ ಜಾಗ ಆತ ಈಗ ಖಾಲಿ. ಲವ್ವಾದೋ ಲಪಡಾದೋ ಮೊನ್ನೆ ಅವನ ಮದುವೆ ಆತೋ, ಕೈ ಮುಗಿತೀನಿ ಮದುವೆಗೆ ಬಾರೆ ಅನ್ನತಿತ್ತು. ನಾ ಅಲ್ಲಿ ನೀ ಇಲ್ಲಿ ಮರಗುವುದಾತ ಮನದಲ್ಲಿ, ನಾ ತಿರುಗಿದ ಜಾಗ ಆತ ಈಗ ಖಾಲಿ.
ಸ್ಟಾಪ್. ಅಲ್ಲ, ಚಲೋ ಅನ್ನಿ.
Stop stop stop.
uncle ಅಂದೇನಿ. ಮುಂದಿನ ವರ್ಷ ನಾಟಕ ಪರ್ಮಿಷನ್ ಸಿಕ್ಕಂಗೆ ಸಿಕ್ ನನಗೆ ಅದು. ಎಲ್ಲಾರ ಮಾಮ ಅಂದಿದೆ ಅಂದ್ರೆ ನಮ್ಮ ಸುಟ್ಟಿಗೆ ಊರಿಗೆ ಹೋಗಿತ್ತ.
Stop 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 stop. ಏನು ಏನು ನಿನ್ನ ಹಾಡು, ಈ ನಿನ್ನ ಹಾಡಿನ ಕಡತಕ್ಕ ಹಲ್ಲಿಲ್ಲಾರ್ದ ಮುದಕೆರ ಸದಕರ ಬಂದು ಮುಂದೆ ಎರಡು ಸ್ಟೆಪ್ ಹಾಕ್ತೀನಿ ಅಂತಾರ.
ಈಕೆ ಕಾಲ ಕೂತಾರಿ ಎಲ್ಲರಿಗೂ ಎಲ್ಲೆಲ್ಲೋ ಎಲ್ಲೆಲ್ಲೋ ಪ್ರಶಸ್ತಿ ಕೊಡಾಕ್ತಾಳೆ. ಈಕೆ ಹಲ್ಲಿಲ್ಲದ ಮುದುಕಿದ್ ನನಗೆ ಕೊಟ್ಟಾಳೆ, ಚಲೋ ಕೊಟ್ಟೆ. ಮತ್ತು ಅವ್ರ ಅವ್ವ ಅನ್ನೋದು ಕೊಟ್ಟು ಗಿಟ್ಟಿ ಎಲ್ಲೇರಿ ಹೋಲಿ ಬಿಡು. ಮದ್ರಂಗಿ ನನ್ನ ಹಾಡು ಅಟ್ಟು ಖರಾಬ್ ಅನ್ಸುತ್ತೆ ನನಗೆ ಮತ್ತೆ.
ಏ ಆಟ ಉರುಪಾಯ್ತು ನಿನ್ನ ಹಾಡ್ನ್ಯಾಗ.
ನೀ ಹಾಡೋ ಕಡ್ತಿಕ್ಕ ಮುಂದ ಕುಂತ ನಮ್ಮ ಶಬೀರ್ ಕಾಕ ಸತಕರ ನೋಡಲ್ಲಗ ಕರೆದ್ರಾಗಿಡ್ಲು ಏನು ಬಿಳೆದ್ರಾಗಿಡ್ಲು ಅಂತ ಕನ್ಫ್ಯೂಸ್ ಆಗ್ಯಾನ.
10 ವರ್ಷ ಆತವ್ರು ನಮ್ ಕೂಡ ಇದ್ದ ಎದ್ರಾಗ ಇಡ್ಬೇಕು ಅನ್ನೋದು ಗೊತ್ತಾಯ್ತು. ಹೋಲ್ಬಿಡಿ, ಏನದು?
ಕ್ಯಾಶೋ ಬೀಟ್ ನೀ ಏನ ತಿಳ್ಕೊಂಡಿ? ಹೋಗ್ಬಿಡು, ಎಲ್ಲೈತ್ ನೀನು ಬಾರ್ಕೋಲು?
ಬಾರ್ಕೋಲ್ ಎತ್ತಿನ ಗಾಡಿಯಾಗ ಇಟ್ಟು ಬಂದಾನ ಬರಾಗ.
ಅಯ್ಯ ಶೇಮು ಶೇಮು ಏನ್ ಹೊಲ ಹೆಗಲ ಮೇಲೆ ಏನೋ ಇದು ಏನದ ಬಾರ್ಕೋಲ?
ಹ್ಞೂ, ಬಾರ್ಕೋಲ.
ಹಾ, ಅದನ್ನ ಹಾಕೊಂಡ ಎಲ್ಲ ಹುರುಪಿಲ ಉಂಟಿ ಇಲ್ಲ ನನ್ನ ರೈತರ ಹುಲಿ.
ನೋಡ, ಹೊತ್ತು 1 ರೂಪಾಯಿ ಮುಂಜಾನೆ ಎದ್ದು ಎತ್ತುಗಳಿಗೆ ಎಟ್ಟು ನೀರು ಕುಡಿಸಿ ಮೇಯ್ ತಿಕ್ಕೋ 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 ಹೊಲಕ್ಕೆ ಹಾದಿ ತಿಕ್ಕೊಣಿ.
ಹಾ.
ದನು ಆದದ ಗೊತ್ತಾಗಂಗಿಲ್ಲ. ಅದ್ರಾಗನ
ಹಾ.
ಆಸರಿಕೆ ಹೋಗ್ಬೇಕು, ಬ್ಯಾಸರಿಕೆನೂ ಹೊಕ್ಕತಿ.
ಅಯ್ಯೋ ಅಯ್ಯೋ.
ಹೋಲಿ ಬಿಡ, ಹಂಗ ದುಡ್ಕೋತ ಕೂತದ ಅಣ್ಣವ್ರ.
ಹಾ.
ಇಂಥವ್ರು ಒಂದ್ ಸ್ವಲ್ಪ ಊಟ ಅನ್ನ ತಿನ್ನಕತ್ಯಾರ. ಇಲ್ಲಕ್ಕ ಮಣ್ಣ ತಿನ್ನೋದಾಕೈತೆ, ಮಣ್ಣ ತಿನ್ನೋದಾಕೈತ.
ಕರೆನ ಐತಿ ದೋಸ್ತ ನೀ ಹೇಳು ಮಾತು. ರೈತನೇ ದೇಶದ ಬೆನ್ನೆಲುಬು ಅಂತೇಳಿ ಇಡೀ ರಾಜ್ಯನ ಹೊಗಳಾಕತ್ತೈತಿ. ಅದು ಹೋಗ್ಲಿ ಬಿಡು. ಹೆಂಗಿದ್ರು ನೀನು ನಾನು ರೊಕ್ಕದಾಗ ಒಂದು ಹೊಲ ಇಡಾಕತ್ತೀನಿ, ನಂದು ನೀನ ಮಾಡ್ತೀಯ?
ಹ್ಮ್. ಏನು ಮಾರಾಯ ಮಾಡುದರಿ, ಬಿಡಿಸಿರಿ ಹೇಳದ್ನರಿ.
ಹೊಲನು ಪಾಲ್ನಂಗ ಹೊಲ.
ಹೊಲ.
ನೀ ಅಂತ ಹೊರಿದು ಎಂದ್ರ ನೋಡಿ ಇಲ್ಲ.
ಮಾಡುದಂತೆ ನಮಗೊಂದು ನಮ್ಮನೆ ವಯಸ್ಸಾದ್ರು ಕುಲು ಕುಲು ನಗತೈತೆ ಅದು.
ಹೊಲ ಹೊಲ ನಂದು ಹೊಲ ನೀನ ಮಾಡು.
ಮಾಡ್ತಾನೆ ಸಮಾಧಾನ.
ನಾ ಸಮಾಧಾನ.
ಪುಕ್ಸೆಟ್ ಸಿಕ್ಕ್ರೆ ಏನು ಬಿಡು ಜಾತಿನ ನಂದಲ್ಲ. ಅದು ಹೋಗಿ ಹೋಗಿ ಫ್ರೀ ಹೊಲ ಸಿಗ್ತತೆ ಅಂದ್ರೆ ಬಿಡು ಮಗಾನು ನಾ ಅಲ್ಲ. ಹೋಲಿ ಬಿಡು ಮದ್ರಂಗಿ.
ನಾನು ಹೊಲ ನೀ ಮಾಡ್ತಿ.
ಮಾಡ್ತಾನೆ.
ಮೊದಲ ನಿಂದು ನೇಗಲ್ ಗಟ್ಟೈತಿ ಇಲ್ಲಿ ನೋಡ್ಕೊ. ಯಾಕಂದ್ರ ಮೊದಲ ನಮ್ಮ ಹೊಲ ತುಂಬಾ ಕರಿಕಿನ ಬೆಳೆದೈತಿ. ಹೌದು, ಕರಿಕಿ ಬಾಳ ಬೆಳ್ದೈತಮ್ಮ ಹೊಲ್ದಾಗ.
ಈ ಹೊಲನ ನಮಗೆ ಬೇಕಾಗಿದ್ದು ರೀ.
ಹ್ಮ್.
ಅಲ್ಲ, ನಮ್ಮ ಕೈಯಾಗ ಏನೇನೋ ಏನೇನೋ ಹೊಯ್ಕೋತ ಹೋಗ್ಯಾವ. ಇದು ಕರಿಕ್ ಭಾಳ ದೊಡ್ಡದ ನನ್ನ ಕೈಯಾಗ.
ಹಾ.
ಸಿಂಗಲ್ ಪಲ್ಟಿ ಗಳೆ ಒಮ್ಮೆ ಬಿಟ್ನಿ ತಿಳ್ಕೊ, ಗಡ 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 ಟ್ಯಾಕ್ಟರ್ ಗುದ್ಕೋತ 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 ಹೋತ ತಿಳ್ಕೊನಿ, ಕರಿ ಅಲ್ಲೇ ಮಡಿಚಿ ಬಿಡುವಲ್ತ ನಿಂಗೆ ಅಂದ್ಬೇಡ ನೀ.
ಹಾ. ಹಾ.
ಅದಕ್ಕೆ ನನಗೆ ಬಿಟ್ಟು ಬಿಟ್ಟು ನೀವು ಹೊಲ ಒಟ್ಟು ರೊಕ್ಕ ಕೊಟ್ಟು ಹೊಲ ಹಿಡಿ ಹೇಳ್ತ ಮತ್ತೆ.
ಹೌದು, ಆಟು ಚಂದ ಹೊಡಿತೀಯ ನೀ ಗಳೇನ.
ನಾವು ಹೊಡೆದಿಸ್ಕೊಂಡಿಲ್ಲ, ನೀ ಗೊತ್ತಾಗಂಗಿಲ್ಲ ಅದು.
ಹೌದು, ಮೊನ್ನೆ ಇವ ಅನ್ನಕತ್ತಿದ್ದ.
ಯಾರವ?
ಅವ ಯಾರವ, ಅವನ ಹೆಸರು ಏನ ಐತಲ್ಲ, ಹಾ,
ಮಾಧವ. ಮಾಧವ ಪದನ.
ಮಾದೇವಪ್ಪಜ್ಜ. ಹಾ, ಅವನ ಅನ್ನಕತ್ತಿದ್ದ ಮೊನ್ನೆ.
ಮತ್ತೆ ಏನತ್ತ?
ಯವ್ವ ಹೇಳ್ತೀನಿವ್ವ, ಮುಕುಂದಂದ ಐತಿ ನೆಟೋಗ ಇಷ್ಟು ಉದ್ದ ಐತಿ, ನೋಡಕತ್ರ ಮಿರಿ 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 ಮಿಂಚುತ್ತಾ ಅಂತ.
ಹಾ. ಅಯ್ಯೋಯಪ್ಪ. ಹಾ. ಹಾ. ಅಯ್ಯೋ. ಹಾ. ಎಷ್ಟು ಖುಷಿ ನಿನಗೆ ಆಗೈತೆ ಅಂದ್ರೆ ಅವಂಗೆಟ್ಟಾಗಿರ್ಬೇಕು. ಆವ್ ಯಾವಾಗ ನೋಡಿದತ್ ಮಾದೇವಪ್ಪ ಅಜ್ಜ?
ಅಯ್ಯ, ನೀನವ ಎದರ ಬದರ ಕುಂತಿದ್ರಿ ಅಂತಲ್ಲ
ಹಾ, ಎಲ್ಲಿ?
ಅಲ್ಲೇ ಇದ್ರ ಕುಲಿ ಮ್ಯಾಗ ನೀನ್ ನೆಗ್ಲದ್ದು ಮುಂಜಾ ಮುಂಜಾಯಿ ಹೆಣಸಾಕೇನ ಕುಂತಿದ್ದಿ ಅಂತಲ್ಲ, ಅವಾಗ ನೋಡ್ಯಾನವ.
ಓಚಿ ಹಳೆ ಓಚಿ ನೋಡ್ಯಾನತ್ತ.
ಹಾ.
ನೋಡ್ಲಿ, ನಾವು ಮುಂಜಾನೆ 7 ರೂಪಾಯಿ ಮದ್ರಂಗಿ ಹೊಕ್ಕಿದ್ವಿ, ಬಾಜು ಕೂತ್ರ ಬರುತ್ತಿದ್ದಿಲ್ಲ ನಮಗ.
ಹಾ.
ಬಾಜು ಕೂತ್ರ ಸನಿಕ ಹಾಯ್ತಿದ್ದಿಲ್ಲ ಅದು. ಇದ್ರ ಕುಂಡ್ರಲಿ ಅದು ನೋಡಿದ ಏನು ಕೂಟ್ರಿಗಟ್ಟಲೆ ಹೋಗಿತ್ತಿದ್ವು. ಆಗೇನಾರು ನೋಡಿರ್ಬೇಕು ಮಾದೇವಪ್ಪ ಅಜ್ಜ ಅವತನ.
ಕರೆನ್ ಕರೆನ್ ಅವಾಗ ನೋಡವ ನಿಂದು. ಅವನ ಅಂದಾಗ ಗೊತ್ತಪ್ಪ ನಿನ್, ಇಲ್ಲಂದ್ರೆ ನಂಗೇನ್ ಗೊತ್ತು ನಿಂದ ಏಟೈತೆ ಅಂತೇಳಿ.
ಏ ನಿನಗೆ ವಯಸ್ಸಾದವರ ಮೊದಲ ಬಾಗಲ ಒಳಗೆ ಬಿಡ್ತಾರೆ, ಹರಿದವ್ರಿಗೆ ಯಾಕೆ ಗೊತ್ತಾಕತ್ ಒಳಗೆ ಹೋಗಿದ್ದು ಏನಾಕತ್ತೆ ಅನ್ನೋದು.
ಹೋಗ್ಲಿ ಬಿಡು, ನನ್ನ ಹೊಲ ಏನ್ ಮಾಡವ ಈಗ ಅದನ್ನ ಹೇಳು.
ಏನು ವಿಚಾರ ಮಾಡಕ್ ಹೋಗ್ಬೇಡ. ನಿನ್ನ ಹೊಲಕ್ಕೆ ಕರಿ ಕೆಟ್ಟ ಹೈತರು ನಾ ಸ್ವಂತ ತಿಳಿದು ಮಾಡ್ತು ತಲೆ ಕೆಡ್ಸ್ಕೊಡ ಮದ್ರಂಗೆ.
ಹೌದಾ? ಆತಂಗಾರ ದೋಸ್ತ, ನೀ ಆಪರೆ ನೀರ್ ಹಾಸೋದು, ಬೀಜ ಹಾಕೋದು, ಬೆಳೆ ತೆಗೆದು, ನೀ ಬೀಜ ಹಾಕೋದು ಬೆಳೆ ತೆಗೆದು ಮಾಡಿದೆ ಅಂದ್ರ ನನ್ನ ಹೊಲದ ಗತಿ ಏನಾಗ್ಬೇಕು?
ಹಾ ಹಾ ಓ
ನೀ ಆ ನಮೂನಿ ಬೀಜ ಹಾಕಿ ಹಾಕಿ ಬೆಳೆ ತೆಗೆದು ತೆಗೆದು ನನ್ನ ಹೊಲ ಜವಳ ಹೋಗುತ್ತ.
ಹಾಂ
ಮೂರನೇ ದವಸ ಬೇಕಾರೆ ಮೂಸ್ ನೋಡ್ಲಾರ್ದಂಗ ಆಗತ್ತ.
ಮದ್ರಂಗಿ ಹೇಳ್ತನ ಕೇಳ, ಹೊಲ ನಾ ಸ್ವಂತ ಕೈ ಹೆಚ್ಚಿನ ತಿಳ್ಕೊನಿ, ನಾ ಮಾಡ್ಕೊಂಡದು ವಿಚಾರ ಮಾಡಂಗಿಲ್ಲ, ಜವಳ ಹತ್ತಿದು ವಿಚಾರ ಮಾಡಂಗಿಲ್ಲ. ಆ ನಿನ್ನ ಹೊಲ ಸ್ವಂತ ನಂದಾಗುವಂಗಿತ್ತ ತಿಳ್ಕೊನಿ, ಹೊಲ ಹೊಲ ಏನು ಮಾಡ್ಬೇಕು ಮಾಡಿಬಿಡ್ತಾನ ಒಟ್ಟ.
ಹಂಗಾರ ಮತ್ತೆ ತಡ ಬಾ, ಹಗಲೇನಂಗಿಲ್ಲ ರಾತ್ರಿ ಅನ್ನಂಗಿಲ್ಲ, ಇಬ್ರು ಕೂಡ ಗುದ್ದಾಡಿ ಬೆಳಿ ತಕ್ಕೊಂಡ ಬಿಡೋಣ ಅವನವನ.
ಹೊತ್ತಿಲ್ಲದ ಗೊತ್ತ ಬರುದೊಂದ ಬಿತ್ತ, ಅದನ್ನ ನೋಡು ಬೀಜ ಹಾಕೋದತ್ತಿ ಬೆಳೆ ತೆಗೆದೈತಿ.
ಏನ ಏನ ಏನ
ಬೀಜ ಹಾಕೋದು ಬೆಳೆ ತೆಗಿ
ಬೀಜ ಹಾಕದು ಬೆಳಿ ತೆಗೆದು. ಈಗ ಎಷ್ಟು ತೆಗದೆ ಪೀಕ್?
ಸರ್ತಿಗೊಮ್ಮೆ ಅವರು 3 ತಿಂಗಳಿಗೊಮ್ಮೆ ಕಟ್ತಾರ, ನಾ 1.5 ತಿಂಗಳಿಗೊಮ್ಮೆ ಕಟ್ ಮಾಡಿ ಮೇವಿ ಕೊಡ್ತೀನಲ್ಲ.
ಒಟ್ಟ ಕಟ್ಟೋಡ್ದ ನೀರರ ಎಷ್ಟು? ಏ ಯಾವ ವಾರದಾಗ ಏ ಸಲ ಹಾಸ್ತಾರೋ ನೀರ? 3 ಸಲ. ನೀ ಏ ಸಲ ಹಾಸ್ತಿ?
ಭೂಮಿ ಮಧ್ಯಾಹ್ನ ಇತ್ತಂದ್ರ ವಾರಕ್ಕೆ ಒಂದು ಸಲ ಅಲ್ಲ 10 ಸಲ ಹಾರಿಸಿದ್ರು ನೀರು ಸಾಲಂಗಿಲ್ಲ. ಮತ್ತು ಜೋಳನೆಲ್ಲ ಇತ್ತ ತಿಳ್ಕೊ, ಒಮ್ಮೆ ಬಿಟ್ಟೆ ಅಂದ್ರೆ ಪಾಯಪದಾಗ ದಮ್ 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 ಬೀಳ್ತಾವ ನೀರು.
ನೀರು ಹಾಸೋದ ಆಸ್ತಿ ದೋಸ್ತ, ಒಡ್ಡಿಡ್ದು ಹೋಗಂಗ ಆಸು, ಒಡ್ಡು ಹಿಡ್ದು ಹೊರಗೆ ಹೋಗಂಗ ಆಸೆ ಬೇಡ ನೀರು.
ಹೋಲ್ ಬಿಡು ಮದ್ರಂಗೆ.
ಹೌದು ಓಲಿ, ಅವ್ರ ಅಮ್ಮನ ಏನೋ ಊರಾಗ ಇಲ್ಲ ಅಂತಲ್ಲ, ಎಲ್ಲಿ ಹೋಗ್ಯಾನ ಪಾಪ?
ಏನು ಮಾಡೋದು ಪಾಪ, 3 ತಿಂಗಳು ಹೊತ್ತಾತ ಮದ್ರಂಗೆ ಅವ್ರು ಹೋಗಿ. ಅದ್ರೊಳಗೆ ಅವ್ರ ತಮ್ಮ ಹುಲಿ ಅದ ನೋಡ, 10 ಬಸ್ ಉಳಿಲ್ಲ, ತಿರುಗಾಡು ಊರಿಲ್ಲ. ಪಾಪ ಏನದಾರು ಏನು ಮಾತ,
ಪಾಪ ಪಾಪ ಹೋಲ್ ಬಿಡ, ಅಂತ ಪುಣ್ಯವಂತರಿಗೆ ಜಲ್ದಿ ಸಾವು ಬರಬಾರ್ದು. ಆದ್ರೆ ಈ ಊರಾಗ ಹಿಲಿಯಾಗಿ ಬಂದು ಹುಲಿಯಾಗಿ ಮೆರ್ಯಾಕತ್ತೇನಲ್ಲ ಅವನವನ ಉಳ್ಳಿ ಬಿಡಿಲಿ ವಜ್ರಕ ಅಂತ. ಮೊದಲು ಅವ ಶಟ್ಟದ ಹೋಗ್ಬೇಕವ ಯವ್ವ. ಬಾಬಾ ಹೊಲ ತೋರಿಸ್ತೀನಿ.
ಏನ್ ಕೊಬ್ಬರಿ ಮುರಿದು ಏನು ಬಳ್ ಮುರಿದು
ಇನ್ನೊಂದ್ ಸ್ವಲ್ಪ ಹೊತ್ತು ನಿಂತ ನನ್ನ ಕೈಯಾಗ ಏನೇನು ಮುರಿತಾವ ಗೊತ್ತಾಗೋಲ್ಲ. ಪಟ್ನ ಹೊಲ ತೋರಿಸ್ತೀನಿ ಬಾಬಾ, ಬಿತ್ತಿ ಬೆಳಿ ತೆಗಿ ಬಾ.
ಏನ್ ಗಾಡಿ ತೊಗೊಂಬರ್ಲ ಹಂಗ ಬರ್ಲಿ ಹೊಲಕ್ಕ?
ನೀ ಹೆಂಗ ಹೋಗಿ ಹಂಗ, ಒಟ್ ನಿನ್ನ ಬೆನ್ನ ಹೋಗದಂಗ.
ಅಲೆಲೆಲೆಲೆಲೆ, ಬೌಡಿ ಬೌಡಿ ಬರದಾಗ ಬೌಡಿ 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 ಬರದಾಗ ಬೌಡಿ ಬೌಡಿ. ಇರಬೇಕಂತ ಬೌಡಿ ನೀ ಮಾಡಿದ ನನಗ ಮೋಡಿ, ಇರಬೇಕಂತ ಬೌಡಿ ನೀ ಮಾಡಿದ ನನಗ ಮೋಡಿ. ಮಾಡಿ ನೋಡ ಮುಂದ ಹೋಗ ಬಂದ ನನ್ನ ಗಾಡಿ. ಅಲೆಲೆಲೆಲೆಲೆ, ಬೌಡಿ ಬೌಡಿ ಬರದಾಗ ಬೌಡಿ ಬೌಡಿ. ಅಲೆಲೆಲೆಲೆಲೆ, ಗಿಚ್ಚ ಒಳಗ ಹುಡುಗಾತ ಬೇರೆ ಒಟ್ಟ ಬಿಡವಂತ, ಗಾಡಿ ಒಳಗ ನೀ ಹತ್ತ ನಿನ್ನ ಮೇಲೆ ನನ್ನ ಚಿತ್ತ. ಕೊಡ್ತೀನಿ ಬಾರ ಮುತ್ತ, ತಂದೀನಿ ಮೂಗಿನ ರತ್ತ. ಕೊಡ್ತೀನಿ ಬಾರ ಮುತ್ತ, ತಂದೀನಿ ಮೂಗಿನ ರತ್ತ. ನಡು ನೀರಿನಾಗ ಬಿಟ್ಟ ಮಾಡ ಬ್ಯಾಡ ಹುಡುಗಿಗತ. ಲಾ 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 ಲಾ.